ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಬಿರುಸಿನ ಪ್ರಚಾರ ನಡೆಸ್ತಾ ಇದ್ದು, ಸೋಮವಾರಪೇಟೆಯ ಜೆಸಿ ವೇದಿಕೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಮತಯಾಚನೆ ಮಾಡಿದರು. ಈ ಸಂದರ್ಭ ಮಾತನಾಡಿದ ಚುನಾವಣಾ ಉಸ್ತುವಾರಿ ಅಶ್ವತ್ಥನಾರಾಯಣಗೌಡ, ಮೈಸೂರು, ಕೊಡಗು ಹಾಗೂ ಚಾಮರಾಜನಗರ ಕ್ಷೇತ್ರಗಳನ್ನು ಸಿದ್ದರಾಮಯ್ಯ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದು, ಸಿದ್ದರಾಮಯ್ಯ ಎರಡು ಕ್ಷೇತ್ರಗಳಲ್ಲಿ ಬಹಳ ಕಸರತ್ತು ಮಾಡ್ತಾ ಇದ್ದಾರೆ. ಬರೀ ಗ್ಯಾರಂಟಿ ಹೇಳಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ರಾಜ್ಯದ ಜನತೆಗೆ ಬರೀ ಸಾಲದ ಗ್ಯಾರಂಟಿ ನೀಡ್ತಾ ಇದ್ದಾರೆ. ಜನರ ಮೇಲೆ ಸಾಲ ತೆಗೆದುಕೊಂಡು ಅವರಿಗೆ ಮೂರು ನಾಮ ಬಳಿಯಲು ಹೊರಟಿದ್ದಾರೆ ಎಂದರು.
ಚುನಾವಣೆ ಪ್ರಚಾರ ಸಭೆಯಲ್ಲಿ ನಿಮ್ಮೆಲ್ಲರ ಬೆಂಬಲ ಮತ್ತು ಮತಯಾಚನೆ ಮಾಡಲಿಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಆತ್ಮೀಯರೇ, ತಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತ ದೇಶ ಸ್ವಾತಂತ್ರ್ಯವನ್ನು ಪಡೆದು ಈಗೇನು ಎಪ್ಪತ್ತೇಳು ವರ್ಷದಲ್ಲಿ ಹಂತ ಹಂತವಾಗಿ ಸಾಧನೆಯನ್ನ ಮಾಡ್ತಾ ಬಂದಿದೆ. ಆದರೆ ಕಳೆದ ಹತ್ತು ವರ್ಷದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಬಹಳಷ್ಟು ವೇಗದಲ್ಲಿ ಬಹಳಷ್ಟು ವೇಗದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ನಾವು ಕನಸು ಮನಸ್ಸಿನಲ್ಲೂ ಇಂಥ ಸಾಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯವಿದೆ ಅಂತ ನಮ್ಮ ಕಲ್ಪನೆನೂ ಮಾಡಲಿಕ್ಕೆ ಸಾಧ್ಯವಿರಲಿಲ್ಲ. ಅಂತ ಎಲ್ಲ ಕೆಲಸಗಳನ್ನ ಕೈಗೆತ್ಕೊಂಡು ಕಾರ್ಯರೂಪಕ್ಕೆ ತಂದಂತ ಅಪ್ರತಿಮ ನಾಯಕನೇ ನರೇಂದ್ರ ಮೋದಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಅಭ್ಯರ್ಥಿ ಯದುವೀರ್ ಅವರು ಮಾತನಾಡಿ, ರಾಜಮನೆತನದ ತನಗೆ ಸಂವಿಧಾನವಾಗಿ ಪ್ರಜೆಗಳ ನಡುವೆ ಬದುಕುವ ಹಕ್ಕಿದೆ. ನಮ್ಮ ಮನೆತನದ ಹಿರಿಯರು ನಾಡಿನ ಎಲ್ಲರ ಮನೆ ಮನೆಯಲ್ಲೂ ತಂದೆಯ ಸ್ಥಾನದಲ್ಲಿದ್ದರು. ಈಗ ನಾನು ನಾಡಿನ ಜನರ ಸೇವೆಗೆ ನಿಂತಿದ್ದೇನೆ. ನನಗೆ ಹಳ್ಳಿಯಿಂದ ರಾಜ್ಯ, ದೇಶ ಎಲ್ಲವೂ ಬಲಿಷ್ಠವಾಗಬೇಕು, ನೆಮ್ಮದಿಯ ಜೀವನ ನಡೆಸಬೇಕು. ಇದಕ್ಕೆ ಈ ಬಾರಿ ಬಿಜೆಪಿಗೆ ಮತ ಚಲಾಯಿಸುವ ಮೂಲಕ ಮೋದಿಯನ್ನ ಮತ್ತೆ ಪ್ರಧಾನಮಂತ್ರಿಯಾಗಿ ಮಾಡಬೇಕಿದೆ ಎಂದರು.
ನಮ್ಮ ಅರಮನೆ ವಾತಾವರಣದಲ್ಲಿ ಬೆಳೆದಿರೋ ವ್ಯಕ್ತಿ ಅವ್ರು ಹೇಗೆ ಬಂದು ಜನರ ಸಂಕಷ್ಟಗಳನ್ನು ಪರಿಹರಿಸ್ತಾರೆ, ನಾವು ಸಂಪರ್ಕದಲ್ಲಿರ್ಬೋದು, ಅವ್ರ ಜೊತೆ ಬೀದಿಗೆ ಬಂದು ಇಳಿತಾರ, ನಮ್ಮ ಹೋರಾಟದಲ್ಲಿ ಪಾಲ್ಗೊಳ್ತಾರ ಅಂತ ಬಹಳಷ್ಟು ಪ್ರಶ್ನೆಗಳು ಬಂದಿತ್ತು. ಅಂದಿನ ಕಾಲದಲ್ಲಿ ಅರಸರು ಕೂಡ ಅರಮನೆಯಲ್ಲೂ ಇರ್ತಾಯಿದ್ರು, ಯಾವುದೋ ಬೇರೆ ಮನೆಯಲ್ಲಿ ಇರ್ತಾ ಇರಲಿಲ್ಲ, ವಾಸವಾಗ್ತಾ ಇರಲಿಲ್ಲ ಅವರು. ಅರಮನೆ ಮೂಲಕ ಅದೇ ಒಂದು ದೊಡ್ಡ ವೇದಿಕೆ, ಅದರ ಮೂಲಕ ಒಂದು ಒಳ್ಳೆ ತತ್ವಗಳು, ಒಳ್ಳೆ ಆದರ್ಶಗಳನ್ನು ಜನರ ಸೇವೆಯನ್ನು ಮಾಡಿದ್ರು, ಜನರ ಹಿತರಕ್ಷಣೆಯನ್ನು ಕಾಪಾಡಿಕೊಂಡು ಮುಂದುವರಿದಿದ್ರು. ಕಾರಣ ಏನಕ್ಕಂದ್ರೆ ಅವ್ರು ಪ್ರತಿಯೊಬ್ಬರ ಮನೆಗೂ ಕೂಡ ಒಂದು ತಂದೆಯಾಗಿ ಮಹಾರಾಜರು ಒಂದು ಕೆಲಸವನ್ನು ಮಾಡಿದ್ರು. ಇದೇ ರೀತಿ ಇವತ್ತಿಂದ ಒಂದು ಅತ್ಯದ್ಭುತ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮ್ಮೆಲ್ಲರ ಮನೆ ಮಗ ಆಗಿ ನನಗೆ ಕೆಲಸ ಮಾಡುವಂಥದ್ದು ಇವತ್ತು ಅವಕಾಶ ಸಿಕ್ಕಿ. ಈ ಮನೆ ಮಗ ಆಗಿ ತಾವು ಎಲ್ಲರೂ ಆಶೀರ್ವಾದಿಸಿ ಕಮಲದ ಗುರುತಕ್ಕಾಗಿ ತಮ್ಮ ಮತವನ್ನು ನೀಡಿ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ, ಒಗ್ಗಟ್ಟಾಗಿ ನಿಂತ್ಕೊಂಡು ನಮ್ಮ ಭಾರತ ಇನ್ನೂ ದೊಡ್ಡ ಮಟ್ಟಕ್ಕೆ ನಾವು ತಗೊಂಡು ಹೋಗೋಣ. ವಿಕಸಿತ ಭಾರತ ಬರೀ ನಮ್ಗಲ್ಲ, ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬಹುದಾಗಿರುವ ಒಂದು ಅವಕಾಶ ಇದೆ ನಮ್ಮ ಮುಂದೆ.
ಇದಕ್ಕಾಗಿ ನಾವೆಲ್ಲರೂ ತಮ್ಮ ನಮ್ಮ ಪ್ರಧಾನಮಂತ್ರಿಯವರ ಕೈ ಬಲಪಡಿಸಬೇಕಾಗಿರೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಳ್ಳೋಣ ಅಂತ ನಿಮ್ಮೆಲ್ಲರ ಮುಂದೆ ಪ್ರಾರ್ಥಿಸುತ್ತಾ.
ಈ ಸಂದರ್ಭ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಹಾಗೂ ಪ್ರಮುಖ ಬಿಜೆಪಿ ನಾಯಕರು, ಜೆಡಿಎಸ್ ಮುಖಂಡರು, ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಯಾವುದೇ ಕಾರಣಕ್ಕೂ ಈ ದೇಶವನ್ನ ದುರ್ಬಲಗೊಳಿಸಲಿಕ್ಕೆ ಯಾರಿಗೂ ಬಿಡೋದಿಲ್ಲ. ಒಬ್ಬ ಸುಭದ್ರವಾದಂತ ಸರ್ಕಾರವನ್ನು ಉಳಿಸಬೇಕು, ಸುಭದ್ರವಾಗಿರ್ತಕ್ಕಂಥ ಒಂದು ನಾಯಕತ್ವದ ಅಡಿನಲ್ಲಿ ಈ ಭಾರತ ದೇಶ ಇರಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯೊಂದಿಗೆ ಒಂದು ನಿರ್ಧಾರವನ್ನು ಮಾಡ್ತಾರೆ. ಈ ಚುನಾವಣೆ ನಾವು ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿಯನ್ನು ಮಾಡ್ಕೊಂಡು ಚುನಾವಣೆಗೆ ಹೋಗ್ತೇವೆ.